ಹಾಯ್ ಫ್ರೆಂಡ್ಸ್, ಬರ್ರಿ ನಾನಿವತ್ತು ಗೋಧಿ ಹಿಟ್ಟಿನ ಬಜ್ಜಿ ಯಾವ ಥರ ಮಾಡೋದಂತ ಹೇಳ್ತೇನೆ ನೋಡ್ರಿ. ಗೋಧಿ ಹಿಟ್ಟಿನ ಬಜ್ಜಿ ಮಾಡೋದಕ್ಕೆ ರೀ ಏನೇನು ಬೇಕು ನೋಡೋಣ ಬರ್ರಿ. ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನ್ರಿ ಈ ಸೈಜ್ ಒಳಗೆ ರೀ. ಸ್ವಲ್ಪ ಸಣ್ಣ ಬೌಲ್ಲೇ ಒಂದು ಬೌಲ ಕಡಲೆ ಹಿಟ್ಟು ತೊಗೊಂಡೇನ್ರಿ. ಇದು ಇಷ್ಟು ಸಾಕ್ರಿ ಹಿಟ್ಟು ರೀ. ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಸ್ವಲ್ಪ ಜೀರಿಗೆ ತೊಗೊಂಡೇನ್ರಿ. ಸ್ವಲ್ಪ ಅಜ್ವಾನ್ ತೊಗೊಂಡೇನ್ರಿ. ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ. ಕಟ್ ಮಾಡ್ಕೊಂಡಿರೋ ಕರಿಬೇವು ತೊಗೊಂಡೇನ್ರಿ. ನೀವು ಕೊತ್ತಂಬರಿ ಸೊಪ್ಪು ಇದ್ರೆ ಕೊತ್ತಂಬರಿ ಸೊಪ್ಪು ತೊಗೋರಿ. ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ತೊಗೊಂಡೇನ್ರಿ. ಇದಿಷ್ಟು ಸಾಕು ನೋಡ್ರಿ. ಈಗ ಇದನ್ನು ಹಿಟ್ಟನ್ನು ಕಲಸ್ಕೊಳ್ಳೋಣ ರೀ. ಹಿಟ್ಟನ್ನು ಹಾಕೋರಿ. ಇದಕ್ಕೀಗ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು ನೋಡ್ರಿ. ಇದು ಬಜ್ಜಿ ಮಾಡ್ತವಲ್ರಿ ಕಡಲೆ ಹಿಟ್ಟಿನ ಬಜ್ಜಿ, ಅದ ಅದಕ್ಕೆ ಕಲಸ್ಕೋಬೇಕು ನೋಡ್ರಿ. ಇದನ್ನು ರೀ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ. ನೋಡ್ರಿ, ಈ ಹದಕ್ಕೆ ಕಲಸ್ಕೋಬೇಕ್ರಿ ಇದನ್ನು ಹಿಟ್ಟು ರೀ. ಇದೀಗ ಹಿಟ್ಟು ಕಲಸ್ಕೊಂಡಿದ್ದಾಗೈತ್ರಿ. ಇದಕ್ಕೀಗ ರೀ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಸೇರಿಸ್ಕೊಂಡ್ರಿ. ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಹಾಕೋರಿ. ಕರಿಬೇವು ಸೊಪ್ಪು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅರ್ಶಿಣ ಪುಡಿ ಹಾಕೋರಿ. ಅಜ್ವಾನ್ ಹಾಕೋರಿ. ಜೀರಿಗೆ ಹಾಕೋರಿ. ಇದೀಗೆಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಕೋರಿ. ನೀವು ಬೇಕಂದ್ರೆ ಸೋಡಾ ಹಾಕೋಬೋದ್ರಿ. ನಾನು ಯಾವುದೇ ರೀತಿ ಸೋಡಾ ಬಳಸಿಲ್ರಿ ಇದಕ್ಕೆ ರೀ. ಇದೀಗ ಕರೆಕ್ಟಂಗೆ ಕರೆಕ್ಟ್ ಹದಕ್ಕೆ ಕಲಸ್ಕೊಂಡ್ರಿ. ಇದನ್ನೊಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ಬೇಕು ನೋಡ್ರಿ. ನೀವು ಕಡ್ಲೆ ಹಿಟ್ಟು ಬಳಸದೇ ಇದ್ರೂ ಕರೆಕ್ಟಾಗೇ ಬರ್ತೈತ್ರಿ ಇದ್ರಿ. ನಾನು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೇನ್ರಿ. ನೀವು ಗೋಧಿ ಹಿಟ್ಟಿಂದನೂ ಮಾಡ್ಕೋಬೋದ್ರಿ. ನೋಡ್ರಿ, ಇದನ್ನೀಗ ಈ ಹದಕ್ಕೆ ಕಲಸ್ಕೊಂಡೈತ್ರಿ. ಇದ್ರ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತೇನೆ ರೀ ಮುಚ್ಚಿರಿ. ನೋಡ್ರಿ ಫ್ರೆಂಡ್ಸ್, ಈಗ ಇದು ಹಿಟ್ಟು ನೆನೆದೈತ್ರಿ. ಎಣ್ಣೆನೂ ಕಾಯೋದಕ್ಕೆ ಇಟ್ಟೇನ್ರಿ. ಈಗ ಇವನ್ನ ಕರಿಯೋಣ ರೀ. ಈಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಬಿಸಿ ಆಗೈತ್ರಿ. ಒಂದೊಂದ ಬಿಟ್ಕೊಂಡ್ರಿ ಎಣ್ಣೆ ಒಳಗೆ ರೀ.
ನೋಡ್ರಿ ಫ್ರೆಂಡ್ಸ್, ಯಾವ ಥರ ಉಬ್ಬಾತಾವ್ರಿ. ಇವು ಮೊದ್ಲು ಹಾಕಿದ್ದು ರೀ, ತಿರ್ಗಿಸ್ಕೋರಿ ಒಂದೊಂದ ರೀ. ಒಂದೊಂದ ಯಾವ್ಯಾವ ಮೊದ್ಲು ಹಾಕಿರ್ತಾರಲ್ಲ ಅವನ್ನೆಲ್ಲ ಮೊದ್ಲಿಗೆ ತಿರ್ಗಿಸ್ಕೋಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಇವನ್ನ ತಿರ್ಗಿಸ್ಕೊಂಡೇನ್ರಿ ಒಂದು ಸರಿ ರೀ. ತಿರ್ಗಿಸ್ಕೊಂಡು ಚೆನ್ನಾಗೆ ಬೇಯಿಸ್ಕೋಬೇಕು ನೋಡ್ರಿ ಇವನು ರೀ. ಸಣ್ಣ ಉರಿ ಒಳಗೆ ಮೊದ್ಲಿಗೆ ಎಣ್ಣೆ ಕಾಯೋವರೆಗೂ ಜೋರು ಉರಿ ಇಟ್ಕೋಬೇಕ್ರಿ. ಎಣ್ಣೆ ಕಾದ್ಮೇಲೆ ಉರಿ ಸಣ್ಣ ಇಟ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಸ ಬೇಯಿಸ್ಕೋಬೇಕ್ರಿ ಇವ್ನು. ಈಗ ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ಕರ್ದಾವ್ರಿ, ತಕ್ಕೊಳ್ಳೋನು ರೀ ಇವ್ನ ಎಣ್ಣೆ ಒಳಗಿಂದ ರೀ. ಈಗ ನೋಡ್ರಿ ಉಳ್ದಿರೋ ಹಿಟ್ರಿ ಮತ್ತೊಂದು ಸರಿ ಬಿಟ್ಕೋರಿ ಎಲ್ಲ ರೀ. ಒಂದು ಕಪ್ ಗೋಧಿ ಹಿಟ್ಟು ಒಳಗೆ ರೀ ಮನೆ ಮಂದಿಗೆಲ್ಲ ಆಗ್ತಾವೆ ನೋಡ್ರಿ, ಜಾಸ್ತಿನ ಆಗ್ತಾವ್ರಿ. ಒಂದು ಸರಿ ಟ್ರೈ ಮಾಡಿ ನೋಡ್ರಿ ನೀವು ರೀ. ನೋಡ್ರಿ ಇವು ಬೇಯ್ದಾವ್ರಿ, ಇವನ್ನ ತಕೊಂಡ್ರಿ. ನೋಡ್ರಿ ಫ್ರೆಂಡ್ಸ, ಒಂದು ಬಟ್ಲು ಗೋಧಿ ಹಿಟ್ಟಿಗೆ ರೀ ಎಷ್ಟೊಂದೆಲ್ಲ ಬಜ್ಜಿ ಆಗ್ಯಾವ್ರಿ. ಒಂದು ಸರಿ ನೀವು ಟ್ರೈ ಮಾಡಿರಿ, ನನಗೆ ಕಮೆಂಟ್ಸ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ಲರಿಗೂ ರೀ.